ನಿನ್ನೆ ಸಾಧನ ಸಮಾವೇಶ ವಿಚಾರದಲ್ಲಿ BJP ಒಂದು ಟೀಕೆ ಹೊಸ ಶುರು ಮಾಡಿರುವಂಥದ್ದು. ನೀವು ನಿನ್ನೆ ಡಿಕೆ ಶಿವಕುಮಾರ್ ಅವಮಾನ ಮಾಡಿಬಿಟ್ರಿ, ಆ ಪದ ಬಳಸ್ಬಿಟ್ರಿ ಅನ್ನುವಂಥದ್ದನ್ನ ಅಶ್ವತ್ಥ ನಾರಾಯಣ ಸಮೇತ ಸ್ವಾಗತ ಕೋರುವಂಥ ವಿಚಾರದಲ್ಲಿ ಅಂತ.
ಏನು ಏನು ಸ್ವಾಗತ? ಯಾರು ಸ್ವಾಗತನ ಅದು?
ಅಲ್ಲಲ್ಲ, ಹೆಸರು ಪ್ರಸ್ತಾವನೆ, ಹೆಸರು ಕರೀಲೇ ಇಲ್ಲ
ಅವ್ರು ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ ಇದ್ದಂತ ವಿಚಾರನ
ಅವ್ರು ಇರಲಿಲ್ಲ,
ಡಿಕೆ ಶಿವಕುಮಾರ್.
ನಾನು ಇರಲೇ ಇಲ್ಲ.
ಅದಕ್ಕೋಸ್ಕರ ಕರೀಲಿಲ್ಲ.
ನಾನು
ಹಾಂ,
ಸಿ, BJPಯವರು ಮೊಸರು ಕಲ್ಲು ಹುಡ್ಕೋವಂಥವ್ರು ಯಾವಾಗಲೂ. ಸಿ, ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು ಹೇಳೋದು. ಹಾಂ, ಅವಮಾನ ಎಲ್ಲಿ ಮಾಡ್ದೋ? ಎಲ್ಲಪ್ಪ
BJP ಹೇಳುವಂತ
ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ, ಅವ್ರು ಬಂದ್ರೆ ಕೇಳ್ತೀವಿ.
ನೀವು ಅವರು ಕೇಳಿದ್ರೇನ್ರಿ ಅವಮಾನ ಮಾಡಲಿಲ್ಲ ಅಂತ
ಇಲ್ಲಿ ಕೇಳ್ತೀವಿ, ಇಲ್ಲಿ ಬಂದಿಲ್ಲ ಸರ್ ಅವರು.
ಅವ್ರು ಇನ್ನೂ ಬಂದಿಲ್ಲ ಸರ್.
ಹೇಳ್ಬೇಕಾಗಿತ್ತಲ್ಲ ನೀವು.
ಬಂದು
ಇಲ್ಲಿ
ಅವ್ರು ಬಂದ್ರೆ
ಬೆಂಗಳೂರು ಸರ್, ಬೆಂಗಳೂರಲ್ಲಿ ಮಾತಾಡಿದಾರೆ ಅವರು.
ಬಂದಿಲ್ಲ ಸರ್, ನೀವ್ ಹೇಳ್ಬೇಕು ಸರ್, ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಬೆಂಗಳೂರಲ್ಲಿ ಮಾತಾಡಿದಾರಂತೆ. ಇಲ್ಲಿ ಬಂದಾಗ ಅವರು ಕೇಳದಂತ. ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಡಿಕೆ ಶಿವಕುಮಾರ್ ಅವ್ರು ಅವಮಾನ ಮಾಡಿದ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು ಡಿಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ದೀವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು ಬೇರೆ ಕಡೆ.
ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರಲಿಲ್ಲ ಅವರು.
ಅವರು ಇರಲಿಲ್ಲ ಅಲ್ಲಿ, ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ. ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ BJPಗೆ ಅನುಮಾನನೇ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಅದು ಲಾಭ ತಗೊಳ್ಲಿಕ್ಕೆ ಅಂತನಾ ಸರ್?
Sir digital sir sir sir
ಒಡಕುಟ್ ಮಾಡ್ಬಿಟ್ಟು ಲಾಭ ಆಗುತ್ತೆ ಅಂತನಾ ಅವ್ರಿಗೆ ಅಂತ?
ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು. ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರಬೇಕು ಅಷ್ಟೆ.
ಸರ್, ಈಗ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಇದೆ, ಅದನ್ನ ಮಾಡಿರೋದು ರಾಜ್ಯ ಸರ್ಕಾರ ಅಂತ.
Central government
10 lakh 20 lakh.
10 lakh 20 lakh tax ಬರ್ತಾ ಇದೆ.
ಇಲ್ಲ ಇಲ್ಲ, GST ಮಾಡಿರೋರು Government of India.
GST policy ಇದೆ.
GST council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು. GST ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವು ಹೆಂಗೆ it's not.